ದೋಸ್ತ, ಏನ್ ಮಾಡತ್ತಿಲ್ಲಿ ರಾತ್ರಿ ಹೊತ್ತು?
ಏ ಆಫೀಸ್ ವರ್ಕ್ ಐತ್ಲೇಪ್ಪ, ಆಫೀಸ್ ವರ್ಕ್ ಮಾಡತ್ತಿ ನೋಡು.
ಹೌದಾ?
ಹ್ಮ್.
ಯಾವ್ದಾರ ಪಿಕ್ಚರ್ ಗಿಚ್ಚರ್ ಚಲೋದು, ಬ್ಯಾಸರ ಬರತೈತಿ.
ಪಿಕ್ಚರ್ ನೋಡ್ತಿ?
ಹ್ಮ್.
ಬಡಿಸಿಕೆ ಯಾವ ಪಿಕ್ಚರ್ ನೋಡ್ತಿ? ಮನಿಗೆ ಹೋಗು, ನನ್ ಕೆಲ್ಸ ಐತಿ.
ಇಲ್ಲಿ ಇಂಥ ಟೈಮ್ನ ಮಾಡಿದ್ರೆ ಇಲ್ಲಿ ಆಫೀಸ್ ವರ್ಕ್ ಬೆಳಿಗ್ಗೆ ಮಾಡ್ಬೇಕು ಅವೆಲ್ಲ.
ಏನ್ ಬೆಳಿಗ್ಗೆ ಮಾಡ್ತಿದಿ? ಮುಕ್ಕಳ್ಯಾರ ಕೆಲಸ ಕೊಟ್ರ ಅವ್ರು.
ಹಚ್ಚ ಹಚ್ಚ, ನನಗೂ ನೀ ಬ್ಯಾಸರ ಭಾಳ ಬರತೈತಿ, ನಿದ್ದೆ ಬರತ್ತಿಲ್ಲ.
ಏ ಹೋಗ್ಲೇಪ್ಪ, ಬಾಯಾಗ ಒಂದ್ ಗುಳ್ ಇದ್ದಾವು, ಬಾಳ ಮಾತಾಡ್ಸಕ್ ಹೋಗ್ಬೇಡ, ಹೋಗ್ ಮನಿಗೆ ಹೋಗ್ ಮುಕ್ಕೋಗ, ನಂದ್ ಆಫೀಸ್ ವರ್ಕ್ ಐತಿ.
ನಿದ್ದೆ ಬರತ್ತಿಲ್ಲ ದೋಸ್ತ.
ನಿದ್ದೆ ಬರಾತಿಲ್ಲ?
ಇಲ್ಲ.
ಬರಾತಿಲ್ಲ ಅಂದ್ರೆ ನಿನ್ ಫೋನ್ ಐತಿಲ್, ಫೋನ್ ನೋಡ್ಕೊ ಹೋಗು. ನಂದು ಬಾಯಾಗ ಗುಳ್ ಇದ್ದಾವು, ಜಾಸ್ತಿ ಮಾತಾಡ್ಸಕ್ ಹೋಗ್ಬೇಡ, ಸುಮ್ ಹೋಗ್ಬಿಡ.
ನನ್ನ ಫೋನ್ ಯಾಕೆ ಕರೆನ್ಸಿ ಖಾಲಿ ಐತಿ ಇವತ್ತು ತಿಂಗಳಿದ್ದ.
ನಾ ಏನ್ ಮಾಡ್ಲಿ?
ಹಚ್ಚ ಹಚ್ಚ, ಪ್ಲೀಸ್ ಹಚ್ಚ.
ಆಫೀಸ್ ವರ್ಕ್ ಐತ್ಲಿ, ಸುಮ್ನ ಕಾಡ್ಬೇಡ, ಹೋಗ್ಲೇ ಹುಡುಗ. ಯಾಕ ಕೊಡ್ಲೇನೊಮ್ಮೆ?
ಹಚ್ಚಪ್ಪ ಅಣ್ಣ, ಪ್ಲೀಸ್.
ಆಗುದಿಲ್ಲ.
ಅಣ್ಣ, ನಿದ್ದೆ ಬರತೈತ.
ಅದ್ರಾಗ ನೋಡಪ್ಪ, ದೆವ್ವದ ಪಿಕ್ಚರ್ ನೋಡ್ದಂತರು ಸತ್ರು ಆಗುದಿಲ್ಲ ನನಗೆ, ಹೆದ್ರಿ ಹೇತೆ ಬಿಡ್ತೇನೆ ನಾ.
ಹೌದಾ? ಹಚ್ಚಿ ಹಚ್ಚಿ, ಏನಾಗಲ್ಲ.
ಆಗುದಿಲ್ಲಪ್ಪ, ನಾ ಹೇತ್ಕೊಂಡ್ರೆ ನೀ ಬಳಿತೇನೆ ಅನ್ನೋ ಧೈರ್ಯ ಇತ್ತಂದ್ರ ನಾ ಈ ಸದ್ಯ ಹಚ್ಚಿ ಬಿಡ್ತೀನಿ ತಡಿ.
ಏ ಬ್ಯಾಡ ತೋಲಿಯಪ್ಪ.
ಇಲ್ಲಾಂದ್ರ ಮನಿಗೆ ಹೋಗು.
ಓಕೆ ನಾನು.
ಹೋಗ, ಮತ್ ನಿಂತಿಯಲ್ಲೇ, ನಂದು ಕೆಲ್ಸ ಐತಿ ಹೋಗ್ಲೇಪ್ಪ. ಯಾಕೆ ಮಾತಾಡ್ಸಾತಿಲೇ? ಹೀಟ್ ಆಗಿ ಬಾಯಾಗ ಗುಳ್ಳೆದ್ದವ್ಲೇಪ್ಪ.
ಹಾಕೇನು ಹಾಕೇನು. ಊಟ ಮಾಡಿ ಇಲ್ಲ?
ಮಾಡ್ಯಂತ ಹೋಗು, ಕದ ಹಾಕೊಂಡು ಹೋಗೋದನ.
ಹ್ಞೂ ಹ್ಞೂ.
ಹಾ.
ಹಾಂ, ಹೋಗಿ ಬರ್ತೀನಿ ತೋಲಿಯ ದೋಸ್ತ.
ಹಾ, ಹೋಗ, ಹುಷಾರ್ ನೋಡ. ಯಪ್ಪ, ಅವನು ಹೋದ್ನಲ್ಪ, ನನಗೂ ಸ್ವಲ್ಪ ಯಾಕ ಹೆದ್ರಿಕ್ ಬಂದಂಗ ಆಗತೈತಿ. ಗಟ್ಟಿ ಧೈರ್ಯ ಮಾಡಿ ಕುಂತು ವರ್ಕ್ ಮಾಡ್ತೀನಿ ನಾನು.
ಲೇ, ಯಾಕೆ ಲೇ ದೋಸ್ತ?
ಯಾಕಂತ ಕೇಳ್ತಿಲ್ಲ ಬಡಿಸಿ ಮಗನ, ಇಂಥ ರಾತ್ರಿ ಒಳಗ ನೀ ಹೋಗಿ ಅಂತ ಮಾಡಿದ್ರು ಇನ್ನೂ ಇಲ್ಲೇ ಅದೇ ಎಂತ ಹೆದರ್ಸಿದಿ. ಇನ್ನೂ ಸ್ವಲ್ಪ ಹೊತ್ತು ಜೋರಾಗಿ ಹೆದರ್ಸಿದ್ದೆ, ಚಡ್ಡಾಗ ಹೇತ್ಕೊಂತಿದ್ದೆ.
ಲೇ ಹಂಗಲ್ಲೇ ದೋಸ್ತ, ನಂಗೇನ ಸೌಂಡ್ ಬಂತು, ಅದಕ್ಕೆ ಬಂದೆ.
ಮಬ್ ಸೊಳೆ ಮಗನ, ಯಾವ ಸೌಂಡು ಇಲ್ಲ ಏನೂ ಇಲ್ಲ.
ಹಾಂ, ಹೌದನ? ಆಯ್ತು, ಓಕೆ ನಾನು.
ಇವ್ ನಾವು ನಿಮ್ಗೆ ಯಾವ ಸೌಂಡ್ ಕೇಳ್ತು ಮಾರ್ರೆ, ಸೌಂಡ್ ಕೇಳ್ತಂತ ಬಂದ. ನನಗರ ಇಂಥದ್ರಾಗೆಲ್ಲ ಭಾಳ ಹೆದರಿಕೆ ಬರ್ತೈತಿ. ಏನ ತಲ್ಯಾಗ ತುಂಬ ಹೋನ್ಪ ಇವ್ನು ಹೇಳ್ತಿವ. ಏನಪ್ಪ ಇದು, ಕದ ದಪ್ಪ ದಪ್ಪ ಬಿಡಾಕತ್ತಲ್ಲ, ಮತ್ತೇನೋ ಮಬ್ ಸೊಳೆ ಮಗ ಇನ್ನೂ ಇಲ್ಲೇ ಅದಾನೇನು? ಹೋಲ್ ಬಿಡ ಅತ್ತಗ. ಹುಚ್ಚ ಬಂದು ಏನ್ ಮಾಡುದಪ್ಪ ಈಗ? ಇದು ಲೈಟ್ ಒಂದು ಪಕ್ ಪಕ್ ಅನ್ನಕತ್ತಲ್ಲ, ಇದು ಯಾಕ? ನನ್ ಮೂಡ್ ನಮ್ಗೆ. ಅಯ್ಯೋ, ಯಾರಪ್ಪ? ತಡಿ ಸ್ವಲ್ಪ ನೋಡ್ಯಾರ ನೋಡೋಣಂತ. ಯಾರೂ ಇಲ್ಲ, ಮತ್ತೆ ಯಾಕ ಕದ ಬಾರ್ಸಾತಾರ ಇದು? ಎಲ್ಲ ಮೂಢನಂಬಿಕೆನ ಇದು, ಬರೇ ಸೌಂಡ್ ಬರಾದ್ ಬಿಟ್ಟೈತಿ ನೋಡಪ್ಪ. ಅಯ್ಯಪ್ಪ, ಮತ್ತೆ ಯಾರು ಬಾರಿಸಿದ್ರಪ್ಪ ಈಗ?
ಯಾ ದೆವ್ವನೂ ಇಲ್ಲ, ಯಾ ಪಿಸಾಚಿನೂ ಇಲ್ಲ. ನಾನಾ ದೆವ್ವ ನಾನಾ ಪಿಸಾಚಿ, ಏನೂ ಇಲ್ಲ. ಆದ್ರೂ ಒಂದ್ ರೌಂಡ್ ಹುಡ್ಕುನು. ಇಲ್ಲಿ ಯಾರೂ ಇಲ್ಲ, ಏನೂ ಇಲ್ಲ. ಏನ್ ಕದ ಯಾರು ಸೌಂಡ್ ಬಾರ್ಸತ್ತಾರ ಇವ್ರು? ಏನ್ ಗೊತ್ತಾಗತ್ತಿಲ್ಪ. ಒಂದ್ ಇದನ್ನ ಮಾಡ್ತೀನಿ, ಡೋರ್ ಅಂತಕ ನಿಂದಿರ್ತೀನಿ. ಯಾವ ಕದ ಬಡಿತಾನಲ್ಲ ಪಸಕ್ಕನ ತೆಗೆದು ನೋಡಿಬಿಡ್ತೀನಿ. ಅಷ್ಟ ಮಾಡಂತಡಿ. ಯಾರು ಬಾರಸ್ತಾರ ಕದ ಸಟ್ ಅಂತ ತೆಗಿತೀನಿ, ಇಲ್ಲೇ ನಿಂದಿರ್ತೀನಿ ನಾ. ಯಾರೂ ಇಲ್ಲ, ಇನ್ನೊಂದ್ ಸತ ನಿಂದಿರ್ತೀನಿ. ಯಾರ್ಲಿ ನೀನ?
ಅಣ್ಣ ಹೆದರ್ಬೇಡ ಅಣ್ಣ, ನಾ ಏನು ದೆವ್ವಲ್ಲ. 4 ದಿವ್ಸ ನಿದ್ದೆ ಮಾಡಿಲ್ವ ಅಣ್ಣ, ಪ್ಲೀಸ್ ಇವತ್ತು ಒಂದು ದಿವ್ಸ ಇರಾಕ ಕೊಡು ಅಣ್ಣ, ಮುಕ್ಕೊಂತೀನಿ ಇಲ್ಲಿ.
ಒಂದೇ ಸತಕ್ಕ ಕದ ಬಡ್ದಾಗ ಇದ್ದಿದ್ದೆ ಅಂದ್ರೆ ಇಷ್ಟೆಲ್ಲ ಯಾಕಾಕಿತ್ತುಪ್ಪ? ಚಟ್ ಅಂತೇಳಿ ಚಡ್ಡಾಗಿ ಎತ್ಕೊಂಡೆ ನೀನ್ ನೋಡಿ ಎದ್ರಿ.
有人，
ಆಯ್ತು ಬಾ ಬಾ, ಜಾಗ ಕೊಡ್ತೇನಂತ ಬಾ. ಹೆದ್ರಿ ಹೇಳ್ಸಿ ಬಿಟ್ನಲ್ಲಪ್ಪ ಇವ. ಸರಿ ಸರಿ, ನಿನಗ ಆರಾಮ್ ಮುಕ್ಕೊಳಕ ಜಾಗ ಕೊಡ್ತೇನಂತ. ನಾ ಸ್ವಲ್ಪ ಪೈಖಾನಿಗೆ ಹೋಗಿ ಬರ್ತೇನೆ, ನಿನಗ ಬಂದ್ ಹಾಸಿಗೆ ಹಾಸಿ ಕೊಡ್ತೇನಂತ. ನೀ ಟೆನ್ಷನ್ ಬಿಟ್ಟು ಆರಾಮ್ ಮುಕ್ಕೋ. ಏನಿದೆ ಒಳ್ಳೆ ಸೌಂಡ ಮಾಡತ್ತಿಲ್ಲ ಬಾ. ಎಲ್ಲೋದಿವ ದೆವ್ವ ಐತಿದ, ದೆವ್ವ ಭೇಟಿ ಆತ ಲೋಪ ನಂಗ.
ಇನ್ನು ಆಫೀಸ್ ವರ್ಕ್ ಮುಗೀತ್ ನೋಡಪ್ಪ, ಏನ್ರ ಐತ್ ನಮ್ಮ ಮತ್ತೆ?
ಅಯ್ಯಪ್ಪ, ದೆವ್ವ ಎಲ್ಲಿ ಬಂದೈತಲ್ಪ?
有人。